ಸ್ವಾಗತ ನ್ಯೂಸ್ ಚಾಮರಾಜನಗರದ ಚಾಮರಾಜೇಶ್ವರ ದೇವಾಲಯದಲ್ಲಿ ಆಷಾಢ ರಥೋತ್ಸವದ ಸಂಭ್ರಮ ಆಷಾಢ ಮಾಸದಲ್ಲಿ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ನಡೆಯುವ ರಾಜ್ಯದ ಏಕೈಕ ರಥೋತ್ಸವ ಚಾಮರಾಜೇಶ್ವರ ರಥೋತ್ಸವ ಇಂದು ಅದ್ದೂರಿಯಾಗಿ ಜರುಗಿತು ಶ್ರೀ ಚಾಮರಾಜೇಶ್ವರ ಬ್ರಹ್ಮರಥಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ರಥೋತ್ಸವ ಆರಂಭವಾಯಿತು ಮಧ್ಯಾಹ್ನದ ವೇಳೆಗೆ ಸಲ್ಲುವ ಶುಭ ಲಗ್ನದಲ್ಲಿ ರಥೋತ್ಸವ ಜರುಗಿತು ರಥೋತ್ಸವ ಮೆರವಣಿಗೆ ಮೂಲಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಮತ್ತೆ ದೇವಾಲಯದ ಆವರಣಕ್ಕೆ ಆಗಮಿಸಿತು ರಥೋತ್ಸವಕ್ಕೆ ಮೈಸೂರು ಜಿಲ್ಲೆ ಸೇರಿದಂತೆ ರಾಜ್ಯದ ಹಲವೆಡೆಯಿಂದ ಸಾವಿರಾರು ಭಕ್ತರು ಆಗಮಿಸಿದರು ನವಜೋಡಿಗಳು ರಥೋತ್ಸವಕ್ಕೆ ಹಣ್ಣು ಜವನ ಎಸೆದು ನವಜೋಡಿಗಳು ರಥೋತ್ಸವಕ್ಕೆ ಹಣ್ಣು ದವನ ಎಸೆದು ಚಾಮರಾಜೇಶ್ವರನ ಆಶೀರ್ವಾದ ಪಡೆದು ಪುನೀತರಾದರು ನಂತರ ಪುರೋಹಿತರಾದ ನಾಗರಾಜ ದೀಕ್ಷಿತ್ ರಥೋತ್ಸವದ ಹಾಗೂ ಜಾತ್ರೆಯ ಹಿನ್ನೆಲೆಯನ್ನು ತಿಳಿಸಿದರು ಇನ್ನು ರಥೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹಲವಾರು ಪೊಲೀಸರನ್ನು ನಿಯೋಜನೆ ಮಾಡಲಾಗಿತ್ತು ವರದಿ ಕುಮಾರ್ ಎಸ್ ಚಾಮರಾಜನಗರ ಈ ಸರ್ವಭೂತೇಶು ಶಕ್ತಿ ರೂಪೇಣ ಸಮಸ್ಥಿತ ನಮಸ್ತಸ್ತೆ ನಮಸ್ತಸ್ತಿ ನಮಸ್ತಸ್ತಿ ನಮೋ ನಮಃ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಆಷಾಢ ಮಾಸ ನಡೀತಕ್ಕಂಥ ಬ್ರಹ್ಮರಥೋತ್ಸವ ಆಗಿರ್ತಕ್ಕಂಥದ್ದು ಯಾವುದೇ ಕಾಲದಲ್ಲೂ ಕೂಡ ಆಷಾಢ ಮಾಸರ ಇಲ್ಲೂ ಕೂಡ ಶುಭ ಕಾರ್ಯ ನಡೆಯತಕ್ಕಂಥ ವಿಚಾರ ಇದ್ದರೂ ಕೂಡ ಕರ್ನಾಟಕದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜೇಶ್ವರಂಗೆ ಬಹಳ ವಿಶೇಷವಾಗಿ ಅದ್ಧೂರಿಯಾಗಿ ನಡೀತಕ್ಕಂಥ ಚಾಮರಾಜೇಶ್ವರ ರಥೋತ್ಸವ ಅಂತ ಬಹಳ ವೈಶಿಷ್ಟ್ಯಪೂರ್ಣ ಏಕೆಂದರೆ ಈ ಆಷಾಢ ಮಾಸಲ್ಲಿ ಯಾಕಪ್ಪ ಬ್ರಹ್ಮೋತ್ಸವ ಆಗ್ತದೆ ಅಂತಂದರೆ ಈ ಜಗ ಶೃಂಗೇರಿ ಜಗದ್ಗುರು ಅನುಭರಿಸಿಕೊಟ್ಟಿರತಕ್ಕಂಥ ಮಹಾಲಿಂಗಕ್ಕೆ ಮೈಸೂರು ಚಕ್ರವರ್ತಿ ಆಗಿರ್ತಕ್ಕಂಥ ಮಹಾರಾಜ ಮುಡಿ ಕೃಷ್ಣ ದೇವೇವರು ಎರಡೂ ಕೂಡ ಸಂಪರ್ಕ ಇರತಕ್ಕಂಥದ್ರಿಂದ ಇಲ್ಲಿ ಇವತ್ತು ಗುರುಪೂರ್ಣಿಮೆ ಆಗಿರ್ತಕ್ಕಂಥದ್ದು ಮತ್ತು ನಾಡಿದ್ದು ಬರ್ತಕ್ಕಂಥ ಶ್ರವಣ ನಕ್ಷತ್ರದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿರ್ತಕ್ಕಂಥ ಮುಂಡಿ ಕೃಷ್ಣ ದೇವರ ಕಾಲ ಆದ್ದರಿಂದ ಶೈವಾಗಮ ಶಾಸ್ತ್ರೀ ರೀತಿಯಾಗಿ ಅವ್ರದ ತೀರ್ಥ ಅಂತದ್ದು ಬಹಳ ಪ್ರಮುಖ ಹಾಗಾಗಿ ಮಹಾರಾಜರು ತಮ್ಮ ನಕ್ಷತ್ರೋತ್ಸವ ಅನ್ನ ತೋರಿಸುವ ಉದ್ದೇಶಕ್ಕೆ ಹೋಗಿ ಈ ಆಷಾಢ ಮಾಸದಲ್ಲಿ ಬಿಡ್ತಕ್ಕಂಥ ಈ ಬ್ರಹ್ಮರಥೋತ್ಸವ ನಡೀತಕ್ಕಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಹಿಂದೆ ಇದು ಶೃಂಗೇರಿ ಶೃಂಗ ಜಗತ್ಗಳು ಅನುಕರಿಸಿಕೊಟ್ಟಿರ್ತಕ್ಕಂಥ ರಥವಿರ್ಥ ಆಗ್ತಾ ಇತ್ತು ಈಗ ಮಹಾರಾಜರು ಕೊಟ್ಟಿರ್ತಕ್ಕಂಥ ರಥೋತ್ಸವ ನಡೀತಾ ಬಹಳ ಭಾಳ ಗುಣವಾಗಿರ್ತಕ್ಕಂಥದ್ದು ಹಾಗಾಗಿ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಬ್ರಹ್ಮರಥೋತ್ಸವ ನಡೆದರೆ ಶ್ರವಣ ನಕ್ಷತ್ರದಲ್ಲಿ ಅವೊಬ್ಬರ ತಿಂದ ನಡೀತಕ್ಕಂಥದ್ದು ಭಾಳ ವೈಶಿಷ್ಟ್ಯ ಹಾಗಾಗಿ ಈ ಆಷಾಢ ಮಾಸದಲ್ಲಿ ವಿಶೇಷ ಕಾರ್ಯಾವಳಿ ಅವರೇ ನಡೆಯಿದ್ರು ಕೂಡ ಈ ಒಂದು ರಥ ಸಂಬಂಧದಲ್ಲಿ ಎಲ್ಲ ದಂಪತಿಗಳು ಇಲ್ಲಿ ಸೇರಿ ಆ ಭಗವಂತನಿಗೆ ಅಂತಂದರೆ ಈ ರಥ ನಡೀತಕ್ಕಂಥ ಯಾತಪ್ಪ ಅಂತಂದರೆ ತಾರಕಾಸುರ ಸಂಹಾರ ಅಂತ ಹೇಳಿ ಹಾಗಾಗಿ ಆ ವಿಷ್ಣುವನ್ನೇ ಬಾಣವನ್ನಾಗಿ ಮಾಡಿಕೊಂಡು ನಾಲ್ಕು ವೇದಗಳನ್ನ ಚಕ್ರವನ್ನಾಗಿ ಮಾಡಿಕೊಂಡು ಆದಿಶೇಷನ್ನೇ ಹೆಮರಿಯಾಗಿ ಇಟ್ಕೊಂಡು ಮತ್ತು ನಾಲ್ಕು ವೇದಗಳನ್ನ ಇಟ್ಕೊಂಡು ಈ ರಥವನ್ನು ರಥವನ್ನಾಗಿಟ್ಕೊಂಡು ಈಶ್ವರ ಅಭಿಜಿನ್ ಮುಹೂರ್ತದಲ್ಲಿ ಬ್ರಹ್ಮರಥೋತ್ಸವದಲ್ಲಿ ಆ ಒಂದು ತಾರಕಾಸ ಆದ್ದರಿಂದ ಈ ಒಂದು ರಥೋತ್ಸವದಲ್ಲಿ ದುಷ್ಟ ಶಿಕ್ಷಣ ಮತ್ತು ರಕ್ಷಣವಾಗಿರ್ತಕ್ಕಂಥ ದ್ಯೋತಕವಾಗಿರ್ತಕ್ಕಂಥದ್ದು ಹಾಗಾಗಿ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಈ ಬ್ರಹ್ಮರಥೋತ್ಸವದಲ್ಲಿ ಯಾರು ದಂಪತಿ ಸಮೇತವಾಗಿ ಬಂದು ಆ ಭಗವಂತನಿಗೆ ಅಂದರೆ ರಥಸ್ಥಂ ವೃಷಭಾರೂಢಂ ಚಂದನಾರುಕ್ತದ ತಾಂಡವಂ ಸೋಪಹಾರಂ ಶಿವಂ ದುಷ್ಟ ಪುನರ್ಜನ್ಮ ನವಿತ್ಯತೆ ಅಂತಕ್ಕಂಥದ್ದಾದ್ರಿಂದ ಹಣ್ಣು ಜವನಿಯಿಂದ ಆ ಕಲಶಕ್ಕೆ ಅದನ್ನು ಅರ್ಪಣೆ ಮಾಡಿದ್ರೆ ಅವರಿಗೆ ಗಂಡು ಸಂತಾನವಾಗ್ತಕ್ಕಂಥದ್ದು ಮತ್ತು ವಿವಾಹ ಭಾಗ್ಯ ಉಂಟಾಗ್ತಕ್ಕಂಥದ್ದು ಮತ್ತು ಅವರಿಗೆ ವಿಶೇಷವಾಗಿ ಅಧಿಕಾರ ಲಾಭ ಉಂಟಾಗ್ತಕ್ಕಂಥದ್ದು ಆದ್ದರಿಂದ ಇದು ರಾಜ ಚಕ್ರವರ್ತಿಗಳ ಅನುಗ್ರಹ ಇರತಕ್ಕಂಥದ್ದಾದ್ದರಿಂದ ಹಿಂದೆ ಈ ಕ್ಷೇತ್ರಕ್ಕೆ ಹರಿಕುಟಾರ ಅಂತಕ್ಕಂಥ ಹೆಸರಿತ್ತು ಅದನ್ನು ಮಹಾರಾಜರು ತಮ್ಮ ತಂದೆಯ ಹೆಸರಲ್ಲಿ ಇದನ್ನು ಚಾಮರಾಜೇಶ್ವರ ದೇವಾಲಯ ನಿರ್ಮಾಣ ಮಾಡಿ ಈ ಊರಿಗೂ ಕೂಡ ಚಾಮರಾಜನಗರ ಅಂತಕ್ಕಂಥ ಹೆಸರಿತ ವೈಶಿಷ್ಟ್ಯ ಆದ್ದರಿಂದ ಆಷಾಢ ಮಾಸ ನಡೀತಕ್ಕಂಥ ಈ ಬ್ರಹ್ಮರಥೋತ್ಸವ ಇಡೀ ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ದೇಶ ವಿದೇಶ ಕೂಡ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಮುಮ್ಮಡಿ ಮುಂಬಡಿ ಕೃಷ್ಣವರ ಮಾಡ್ತಕ್ಕಂಥ ಕ್ಷೇತ್ರಕ್ಕೆ ಈ ಒಂದು ದಿನದಲ್ಲಿ ಯಾರು ಬಂದು ದೇವರು ದರ್ಶನ ಮಾಡ್ತಾರೋ ಅವ್ರಿಗೆಲ್ಲರೂ ಕೂಡ ಸಕಲ ಸಣ್ಣಗಳು ಉಂಟಾಗಲಿ ಅಂತ ಹೇಳಿ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇವೆ ಸರ್ವೇ ಜನ ಸುತ್ತ ಸಮಸ್ತ ಸನ್ಮಂಗಳಾಗಿ ಬಂತು డా డాక్టర్ ఆగమిక్ నాగరాజ్ డా అంత ఫౌండేషన్ దీక్షిత్ థౌండేశ్వర